ಅದು ನೋಡಿ, ಅಂಗಡಿ ಎಷ್ಟು ಡೌನ್ ಹೋಗಿದೆ ಆ ಕಡೆ. ರೋಡ್ ಲೆವೆಲ್ ಇರೋದು ಅದು. ರೋಡ್ ಲೆವೆಲ್ ಅದು. ಒಳಗೆ ಕಾಳ ಕಾಣಬಾರ್ದು ಅಂತ, ಯಾಕೆ ಗೊತ್ತಾಗ್ಬಾರ್ದು ಅಂತ.
ಇದೇನೋ ಒಂಥರ ಇತ್ತು, ಇವಾಗ ಒಂಥರ ಐತಲ್ಲಪ್ಪ. ಏನ್ ಪ್ಲಾಟ್ಫಾರ್ಮ್ ಮಾಡಿದ್ದೆ ಅಂತ ಏನ್ ಮನೆ ಕಣಕ? ನೀವು ಇಷ್ಟು ದೊಡ್ಡ ಪ್ರಾಜೆಕ್ಟ್ ಮಾಡ್ತಾ ಇದೀರಲ್ಲಪ್ಪ, ನೀವು ಪ್ರಿಕಾಷನ್ ತಗೊಂಡಿರೋ ಏನಪ್ಪ?
ಅಲ್ಲಿ ನಡ್ಕೊಂಡು ಹೋಗ್ರೆ, ಇಲ್ಲಿ ನಡ್ಕೊಂಡು ಹೋಗ್ಬೋದು ಬೇಕಾದ್ರೆ. ಚೂರೇ ಪೀಸ್ ಬಿದ್ದಿದೆ ಆ ಕಡೆ, ಅದು ಫುಲ್ ಬಿದ್ದೋಗಿದೆ.
ಮೇಲೆ ಆಗಸ್ಟ್ ತಿಂಗಳಲ್ಲಿ FIR ಕೂಡ ಫೈಲ್ ಮಾಡಿದ್ದಾರೆ. ಆ FIR file ಮಾಡಿದ್ಮೇಲೆ ಅವ್ರು ಹೋಗಿ ಸ್ಟೇ ತಗೊಂಡ್ಬಂದಿದ್ದಾರೆ. ಪಬ್ಲಿಕ್ಸು ಕೂಡ FIR ಮಾಡಿದ್ದಾರೆ, BBMPಯಿಂದನೂ ಕೂಡ ಮಾಡಿದ್ದಾರೆ. ಆಮೇಲೆ KIADB
ಬೆಳಗ್ಗೆ ಬಂದು ಎಲ್ಲ ವರ್ಕ್ ಸ್ಟಾಪ್ ಮಾಡಿ ಇದು ಮಾಡಿದ್ದೀವಿ.
ಅಡ್ಮಿಟ್ ಆಗಿ ಎಲ್ಲನೂ ಆಗಿದೆ ಪ್ರಾಬ್ಲಮ್ಸ್.
ಸರಿ, ಏನೇ ಕೋರ್ಟ್ಗೆ ಹೋಗಿರ್ಬೋದು, ಇಲ್ಲಿ ಈ ತರ ತೊಂದರೆ ಆಗ್ತಿದೆ ಅಂತ ಮನವರಿಕೆ ಮಾಡ್ಕೊಡ್ಬೇಕು, ಅಪೀಲ್ ಹೋಗ್ಬೇಕು, ಅವ್ರಿಗೆ ಪ್ಲಾನ್ ಸ್ಯಾಂಕ್ಷನ್ ಇಂದ ಲೆಟರ್ ಬರಬೇಕು.
ಈಗ ಆ ಸ್ಟೇ ವೆಕೇಶನ್ ಈಗ ಮೂವ್ ಮಾಡಿ ಅರ್ಜೆಂಟಾಗಿ ನಡೀತಿದೆ.
ಗೊತ್ತಾಯ್ತು ನಮ್ಗೆ. ಕನ್ಸ್ಟ್ರಕ್ಷನ್ ಏನ್ ನಡೀತಿದೆ, ಇವರು ಯಾವುದೇ ರೀತಿ ಪ್ರಿಕಾಷನರಿ ಮೆಷರ್ಸ್ ತಗೊಂಡೆ ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತ ಇವರು KIADB ಇಂದ ಏನು ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಂಡಿದ್ದಾರೆ. ನಾನು ನಾಳೆನೇ ಅವ್ರಿಗೆ ಲೆಟರ್ ಬರ್ತೀನಿ. ಖಂಡಿತ ಈ ಪ್ಲಾನ್ ಸ್ಯಾಂಕ್ಷನ್ ಏನಿದೆ ವಿತ್ಡ್ರಾ ಮಾಡಿ ಅಂತ ಹೇಳ್ತೀನಿ. ಈಗಾಗಲೇ ಇಲ್ಲಿ ಕನ್ಸರ್ನ್ಡ್ ನಮ್ಮ BBMP ಅಧಿಕಾರಿಗಳು ಕೂಡ ಈ ಥರ ಪಬ್ಲಿಕ್ಗೂ ತೊಂದರೆ ಆಗ್ತಿದೆ, ಮುಂದೊಂದು ದಿನ ಯಾವುದೇ ರೀತಿ ಪ್ರಿಕಾಷನ್ಸ್ ತೊಗೊಂಡಿಲ್ಲ, ಏನಾದರೂ ತೊಂದರೆ ಆಗ್ಬೋದು ಅಂತ ಹೇಳಿದಾಗ ಅವರಿಗೆ ಏನು ನೋಟಿಸ್ ಕೊಟ್ಟಾಗ ಅವರು ಕೋರ್ಟಲ್ಲಿ ಸ್ಟೇ ತೊಗೊಂಡಿದ್ದಾರೆ ಅನ್ನೋದೊಂದು ಮೆಸೇಜ್ ಬಂದಿದೆ.
ಕೋರ್ಟ್ಗೂ ಕೂಡ ನಾವು ಅಪೀಲ್ ಮಾಡ್ತೀವಿ. ಯಾಕಂದರೆ ಇಲ್ಲಿರೋ ನಾಗರಿಕರಿಗೆ ಯಾವ ರೀತಿ ತೊಂದರೆ ಆಗ್ತಿದೆ ಅಂತ ತಾವುಗಳು ನೋಡ್ಬೋದು. ಇನ್ನೂ ಯೋಚನೆ ಮಾಡೋದಾದರೆ ಆ ಕಡೆ ಸೈಡ್ ಬಿಲ್ಡಿಂಗ್ಗಳಿಗೆಲ್ಲ ಏನು ತುಂಬ ಕಲ್ಲು ರಾಕ್ಸ್ ಬಂದಿರೋದ್ರಿಂದ ಬ್ಲಾಸ್ಟ್ ಮಾಡಿದ್ದಾರೆ. ಅದಕ್ಕೂ ಪರ್ಮಿಷನ್ ತೊಗೊಂಡಿದ್ದಾರಾ ಇಲ್ವಾ ಗೊತ್ತಿಲ್ಲ. ಆ ಬಿಲ್ಡಿಂಗ್ಗಳು ಕೂಡ ಕ್ರ್ಯಾಕ್ ಬಂದಿದೆ, ಅದನ್ನೆಲ್ಲ ಸರಿ ರಿಸ್ಟೋರ್ ಮಾಡ್ಕೊಂಡಿದ್ದಾರೆ. ಮುಂದಿನ ದಿನದಲ್ಲಿ ಖಂಡಿತ ಇದು ತುಂಬ ಅಪಾಯಕಾರಿ ಸೂಚನೆ ಇದು ಅಂತಲೇ ಹೇಳ್ಬೋದು. ಸುಮಾರು 3-4 ದಿನದಲ್ಲಿ ಇಷ್ಟೊಂದು Damage ಆಗಿದೆ ರೋಡು ಅಂದರೆ ಅಪ್ ಟು ಅಲ್ಲಿವರೆಗೂ ಬಂದರೂ ಬರ್ಬೋದು, ಹೇಳಲಿಕ್ಕಾಗಲ್ಲ. ಹಾಗಾಗಿ ವಿಡ್ರಾ ಮಾಡೋದಕ್ಕೆ ಖಂಡಿತ ನಾನು ನಾಳೆ ಲೆಟ್ರ್ ಬರಿತಾ ಇದ್ದೀನಿ.
ಇದಕ್ಕೆ ಮೊದಲು ಈ ರೀತಿ ಆಗಿತ್ತು, ಸುಮಾರು ಜನಕ್ಕೆ ಗಾಯನೂ ಆಗಿತ್ತು. ಅವಾಗ ಏನು ಆಕ್ಷನ್ ತಗೊಂಡಿದ್ದಾರೆ?
ಖಂಡಿತ ಆ ಟೈಮಲ್ಲಿ ನಾನು ಈಗಾಗಲೇ ಹೇಳ್ದಾಗೇನು ನಮ್ಮ BBMP ಅಧಿಕಾರಿಗಳು ಅವರಿಗೆ ಈ ರೀತಿ ತೊಂದರೆ ಆಗ್ತಿದೆ ಅಂತ ನೋಟಿಸ್ ಕೊಟ್ಟಾಗ ಅವರು ಕೋರ್ಟಿಗೆ ಹೋಗಿ ಅಪೀಲ್ ಮಾಡ್ಕೊಂಡಿದ್ದಾರೆ. ಕೋರ್ಟು ಕೂಡ ಅವರಿಗೇನು ಇಂಜೆಕ್ಷನ್ ಇದು ಮಾಡಿ ಅವರಿಗೆ ಸ್ಟೇ ಕೊಟ್ಟಿದ್ದಾರೆ. ನಾನು ಕೋರ್ಟಿಗೂ ಕೂಡ ಅಪೀಲ್ ಮಾಡ್ತೀವಿ. ಯಾಕಂದರೆ ಇಂಥ ತೊಂದರೆ ಇಲ್ಲಿ ಆಗ್ತಿರೋದ್ರಿಂದ ಖಂಡಿತ ನಾವು ಅಪೀಲ್ ಮಾಡಲೇಬೇಕು ಕೋರ್ಟಿಗೆ. ಅವರು ತುಂಬ ಪ್ರಿಕಾಷನರಿ ಮೆಷರ್ಸ್ ತೊಗೊಂಡು ಮಾಡಬೇಕಾಗಿರೋ ಕೆಲಸ ಇದು. ಇಷ್ಟು ನೆಗ್ಲೆಕ್ಟ್ ಮಾಡ್ತಿದ್ದಾರೆ. ಖಂಡಿತ ನಾನು KIADBಗೆ ಲೆಟ್ರ್ ಬರಿತೀನಿ. ಆ ಪ್ಲಾನ್ ಸ್ಯಾಂಕ್ಷನ್ ಏನಿದೆ ಅದನ್ನು ವಿಡ್ರಾ ಮಾಡಿ ಅಂತ ಕೂಡ ಹೇಳ್ತೀನಿ.
ಸಲಾರ್ಪುರಿಯ ಸತ್ವ ಕನ್ಸ್ಟ್ರಕ್ಷನ್ ಅವರು ಈ ಕಟ್ಟಡ ಕಟ್ಟಬೇಕಾದ್ರೆ ನಮ್ಮ ರಸ್ತೆಗೆ Damage ಆಗಿರೋದ್ರಿಂದ ಆ Damage ಮಾಡೋಕ್ಕೆ ಕಾರಣ ಆದಂಥ ಅವ್ರ ಮೇಲೆ ನಾವು ಕಾನೂನು ರೀತಿಯ ಕ್ರಮ ತಗೊಳ್ಳೋಕ್ಕೆ ಈಗ ಆಲ್ರೆಡಿ 3 ತಿಂಗಳ ಹಿಂದೆಯೇ ಅವ್ರಿಗೆ ನಾವು ಪ್ರಕರಣನ ದಾಖಲು ಮಾಡಿದ್ದೀವಿ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನಲ್ಲಿ. ಆ ದಾಖಲಾದ FIR ಮೇಲೆ ಅವರು ಸಿವಿಲ್ ಕೋರ್ಟಲ್ಲಿ ಸ್ಟೇ ತಂದ್ರಿಂದ ಅದನ್ನು ಹಾಗೆ ವಿಚಾರಣೆ ಹಂತದಲ್ಲಿದೆ. ಮತ್ತೆ ಪುನಃ ನಮ್ಮ ರಸ್ತೆಗೆ Damage ಆಗಿರೋದ್ರಿಂದ ಮತ್ತೊಂದು ಪ್ರಕರಣವನ್ನು ಇವತ್ತು ನಾವು ಅವ್ರ ಮೇಲೆ ದಾಖಲು ಮಾಡಿದ್ದೇವೆ. ಆದರೆ ಕಾನೂನು ರೀತಿಯ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಪ್ಲ್ಯಾನನ್ನು ಇಶ್ಯೂ ಮಾಡಿರೋ KIADB ಅವರು ಮತ್ತು ಕಮೆನ್ಸ್ಮೆಂಟ್ ಆಫ್ ಸರ್ಟಿಫಿಕೇಟ್ ಇಶ್ಯೂ ಮಾಡಿರೋ KIADB ಅವರು, ಅವ್ರಿಗೂ ಕೂಡ ನಾವು ಇದು ನಮ್ಮ BBMP ಆಸ್ತಿಗೆ ಆಗಿರುವಂಥ ಹಾನಿಗೆ ಪರಿಹಾರ ಕಟ್ಕೊಡೋ ವಿಚಾರವಾಗಿ ಅವ್ರ ಜೊತೆಲೂ ನಾವು ಮಾತಾಡ್ತೀವಿ. ಜೊತೆಗೆ ಈಗ ಈ ರೀತಿ ಸಾರ್ವಜನಿಕ ಆಸ್ತಿಗೆ ಹಾನಿ ಉಂಟು ಮಾಡಿರುವಂಥ ಈ ಸಾಲಾರ್ಪುರಿಯ ಕತ್ವ ಕನ್ಸ್ಟ್ರಕ್ಷನ್ ಮೇಲೆ ಪ್ರಕರಣ ದಾಖಲು ಮಾಡಿದ್ವಿ ಮತ್ತು ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ.
ಓಕೆ, ಇದಕ್ಕೂ ಒಂದೇ ರಸ್ತೆ ಇದೆ, ಇಲ್ಲೊಂದು ಒಳಗೆ ಲೇಔಟ್ ಇದೆ.
ಅದಕ್ಕೆ ಪರ್ಯಾಯವಾಗಿ ಈಗ ನಾವು ನೋಡ್ಕೊಂಡ್ ಬಂದಿದ್ದೀವಿ. ಅದಕ್ಕೆ ಸಾರ್ವಜನಿಕರಿಗೆ ಯಾವ ರೀತಿಯಲ್ಲೂ ತೊಂದರೆ ಆಗದಂಗೆ ಒಂದು ಪರ್ಯಾಯವಾಗಿ ಒಂದು 4-5 ದಿವಸ 5-6 ದಿವಸ ಮಟ್ಟಿಗೆ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಅಸಿಸ್ಟೆಂಟ್ ಇಂಜಿನಿಯರ್ ಇಲ್ಲೇ ಇದ್ದಾರೆ ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರೆ, ಅವ್ರಿಗೆ ಎಲ್ಲ ಡೈರೆಕ್ಷನ್ ನಾವು ಕೊಟ್ಟಿದ್ದೀವಿ.
ಇಲ್ಲಿರೋ ಮನೆಗಳಿಗೆ
ಓಕೆ, ಈಗಾಗಲೇ ಆಗಿತ್ತು ಸರ್, ಇದು ಮೊದಲೇ ಆಗಿತ್ತು. ಆದರೂ ಈ ಹಂತಕ್ಕೇನೋ ಆಯಿತು, ಏನಕ್ಕೆ
ಅದೇ ಈಗ ಅವ್ರೇನು ಹೇಳಿದ್ದಾರೆ, ಈಗ ಅವನು ಕಟ್ಟಡ ಕಟ್ಟಬೇಕಾದ್ರೆ ಅವನು ಪ್ರೊಟೆಕ್ಟೆಡ್ ವಾಲ್ ಹಾಕಿ ಅವನು ಸೇಫ್ ಮಾಡಬೇಕಾದ್ರೆ ಪಬ್ಲಿಕ್ ಪ್ರಾಪರ್ಟಿ ಸೇಫ್ ಮಾಡಬೇಕಾಯ್ತು, ಅದು ಸೇಫ್ ಗಾರ್ಡ್ ಮಾಡಬೇಕಾಯ್ತು. ಆದರೆ ಅವ್ನು ಮಾಡಿಲ್ಲ. ಅದ್ರ ಮೇಲೆ ಅವ್ನಿಗೆ ನಾವು ಪ್ರಕರಣ ದಾಖಲು ಮಾಡಿದ ಅದ್ರ ಮೇಲೆ.
ಆದ್ರೆ ಇವರಿಗೆ ಕುಡಿಯೋಕೆ ನೀರಿಲ್ಲ ಅಂತ ಸರ್. ಇವಾಗ ಇದರಲ್ಲಿ ಟ್ಯಾಂಕರಲ್ಲಿ ನೀರು ಓಡಿಸ್ಕೊಳ್ತಾ ಇದ್ರಂತೆ. ಇವಾಗ ಟ್ಯಾಂಕರ್ ಬಿಡೋಕ್ಕೆ ದಾರಿ ಇಲ್ಲ.
ಅಲ್ಲ, ಅಂದರೆ ಈ ರಸ್ತೆಯಲ್ಲಿ ಈ ಭಾಗಕ್ಕೆ ನೀರು ಸರಬರಾಜು ಇದ್ದಿಲ್ಲ. ಅಂದರೆ ಇಲ್ಲಿ ಬಂದ್ ಮಾಡಿಬಿಟ್ರೆ ಮತ್ತು ಅವರಿಗೆ ನೀರಿನ ವ್ಯವಸ್ಥೆ ಹೇಗೆ ಮಾಡ್ತಾರೆ?
ಇಲ್ಲ, ನೀರಿನ ವ್ಯವಸ್ಥೆ ಪರ್ಯಾಯ ರಸ್ತೆಯಿಂದ ಮಾಡಿಕೊಡ್ತೀವಿ ನಾವು. ಕುಡಿಯೋ ನೀರಿಗೆ ಯಾವ ರೀತಿಯೂ ತೊಂದರೆ ಆಗದಂಗೆ ಸಾರ್ವಜನಿಕರಿಗೆ ನಾನು ಬೆಳಿಗ್ಗೆಯಿಂದಲೇ ಮಾಡಿಕೊಡ್ತೀನಿ ವ್ಯವಸ್ಥೆ.
ಓಕೆ ಓಕೆ.
ಫೆಬ್ರವರಿ ತಿಂಗಳು, ಹೋದ ವರ್ಷ ಫೆಬ್ರವರಿ ತಿಂಗಳಿಂದ ಕಂಪ್ಲೇಂಟ್ ಮಾಡ್ತಾ.
ಅಲ್ಲ, ಇದು ಯಾವ ಏರಿಯಾ, ಏನು ಕನ್ಸ್ಟ್ರಕ್ಷನ್ ಯಾವುದು?
ಇದು ಸಾಲೇಪುರ ಕನ್ಸ್ಟ್ರಕ್ಷನ್ ಅವರು ಫೆಬ್ರವರಿ ತಿಂಗಳ ಡೈನಮಿಕ್ ಬ್ಲಾಸ್ಟ್ ಮಾಡ್ತಾ ಇದ್ದಾರೆ ಹೋದ ವರ್ಷದಿಂದ. ಅದ್ರ ಮೇಲೆ ಒಂದು 10 ಟೈಮ್ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. 6 ತಿಂಗಳ ಹಿಂದ್ಗಡೆ ಅಂಗಡಿಗಳು ಬಿದ್ದು ರೋಡ್ Damage ಆಗಿ ಮತ್ತೆ ಪೊಲೀಸ್ ಎಲ್ಲ ಬಂದು ಕಂಪ್ಲೇಂಟೆಲ್ಲ ಆಗಿ ಮತ್ತೆ ಏನು ಆ್ಯಕ್ಷನ್ ತೊಗೊಂಡಿಲ್ಲ ಅವರು. ಇವತ್ತು ಅದೇ ಥರ ಆಗಿ ಅಂಗಡಿ ರೋಡೆಲ್ಲ ಫುಲ್ಲಾಗಿ ನಮ್ಮ ಲೇಔಟ್ಗೆ ಇರೋದು ಒಂದೇ ರಸ್ತೆ, ಆ ರಸ್ತೆಗೂ ಹೋಗೋ ಬರೋದಕ್ಕೆ ಆಗ್ತಾಯಿಲ್ಲ, ಆ ಥರ Damage ಮಾಡಿಕ್ಕಿದ್ದಾರೆ ಅವರು. ಇವತ್ತು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಇನ್ನೂ ಏನು ಸೂಕ್ತ ಕ್ರಮ ತೊಗೊಂಡಿಲ್ಲ. ನಾವು ವೆಯ್ಟ್ ಮಾಡ್ತಾ ಇದೀವಿ ಎಲ್ಲ ಪೊಲೀಸ್ ಅವ್ರಿಗೆ, ಆಮೇಲೆ ಇವ್ರ ಮೇಲೆ ಆ್ಯಕ್ಷನ್ ತೊಗೊಳೋದು ಸಲಾಪುರಿ ಅವ್ರ ಮೇಲೆ. KDB ಮೇಲೂ ಕೊಟ್ಟಿದ್ದೀವಿ, ಅವರು ಏನು ತೊಗೊತಾ ಇಲ್ಲ.
ಹೆಸರು, ತಮ್ಮ ಹೆಸರು ಸರ್?
ಸುರೇಶ್.